ಶಿವಕುಮಾರ್ ಅವರನ್ನ ಸಿದ್ದೇಶ್ ಮತ್ತು ಹರೀಶ್ ಇವರಿಬ್ಬರು ಯಾರಂತಂದ್ರೆ ಯತ್ನಾಳ್ ಅವರ ಸಹಚರರು, ತುಂಬಾ ಕ್ಲೋಸ್ ಫ್ರೆಂಡ್ಸು. ಇವರಿಬ್ಬರು ಏನು ಮಾಡಿದ್ದಾರೆ ಅಂತಂದ್ರೆ ಡಿ ಕೆ ಶಿವಕುಮಾರ್ ಅವರನ್ನ ಭೇಟಿ ಮಾಡಿದ್ದಾರೆ. ಬಿಜೆಪಿ ಭಿನ್ನಮತೀಯ ಬಣದೊಂದಿಗೆ ಗುರುತಿಸಿಕೊಂಡಿರುವಂತಹ ಕೇಂದ್ರದ ಮಾಜಿ ಸಚಿವರಾಗಿರುವಂತಹ ಜಿ ಎಂ ಸಿದ್ದೇಶ್ವರ್ ಮತ್ತು ಹಾಲಿ ಶಾಸಕ ಬಿ ಪಿ ಹರೀಶ್ ಅವರು ಶುಕ್ರವಾರ ಕೆಪಿಸಿಸಿ ಅಧ್ಯಕ್ಷರೂ ಆಗಿರುವಂತಹ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರನ್ನ ಭೇಟಿ ಮಾಡಿದ್ದಾರೆ. ಅವರು ಕೂಡ ಏನಂತಂದ್ರೆ ತಮ್ಮ ಮನೆ ಅಂದರೆ D K C D K Shi ಅವರ ಮನೆಗೆ ಹೋಗಿ ಮಾತುಕತೆಯನ್ನು ನಡೆಸಿದ್ದಾರೆ. ದಾವಣಗೆರೆ ಜಿಲ್ಲೆಯಲ್ಲಿ ಸೇರಿದಂತೆ ಕೆಲವೊಂದಿಷ್ಟು ಅಂದರೆ ಕೆಲವೊಂದಿಷ್ಟು ಸಮಯದಲ್ಲಿ ಭೇಟಿ ಮಾಡಿದ್ವಿ ಹೊರತಾಗಿ ರಾಜಕೀಯ ಕಾರಣಕ್ಕೆ ಅಲ್ಲ ಅಂತ ಕೆಲವೊಂದಿಷ್ಟು ಏನಂತಂದ್ರೆ ಅಫ್ಕೋರ್ಸ್ ಈ ಕಡೆ ಯತ್ನಾಳ್ ಅವರನ್ನು ಉಚ್ಚಾಟನೆ ಮಾಡಿದ್ದಾರೆ. ಬಿಜೆಪಿ ಇವರಿಗೆ ನೋಟಿಸು ಕೂಡ ಕೊಟ್ಟಿದೆ, ಬಿ ಪಿ ಹರೀಶ್ ಅವರಿಗೆ ಮತ್ತು ಸಿದ್ದೇಶ್ ಅವರಿಗೆ. ಬಿ ಪಿ ಹರೀಶ್ ಅವರಿಗೆ ಕೊಟ್ಟಂಗೆ ಕಾಣಿಸ್ತಾ ಇದೆ. ಬಟ್ ಇವರಿಬ್ಬರಿಗೂ ನೋಟಿಸ್ ಕೊಟ್ಟಿದ್ದಾರೆ. ಏ ಏನಕ್ಕೋಸ್ಕರ ಇವರು ಡಿ ಕೆ ಶಿವಕುಮಾರ್ ಅವರನ್ನ ಭೇಟಿಯಾದರು? ಅದೇನೋ ಹೇಳ್ತಾರಲ್ಲ, ಕಾಗೆ ಕೂಡೋದಕ್ಕೂ ಟೊಂಗೆ ಮುರಿಯೋದಕ್ಕೂ ಅಂತ. ಸೊ ಏನಾಗಿದೆ ಅಂತಂದ್ರೆ ಈಗ ಅವರು ಡಿ ಕೆ ಶಿವಕುಮಾರ್ ಅವರನ್ನ ಯಾವುದೇ ಬೇರೆ ವಿಷಯಕ್ಕೆ ಭೇಟಿ ಆದರೂ ಕೂಡ ಅವರು ರಾಜಕೀಯ ವಿಷಯಕ್ಕೆ ಭೇಟಿಯಾಗಿದ್ದಾರೆ ಅನ್ನುವಂತಹ ಡೌಟ್ ಬರುತ್ತೆ, ಸುದ್ದಿ ಆಗುತ್ತೆ. ಆದರೆ ಈಗೇನಾಗಿದೆ ಅಂತಂದ್ರೆ ಡಿ ಕೆ ಶಿವಕುಮಾರ್ ಅವರನ್ನ ಯಾಕೆ ಭೇಟಿಯಾದರು? ಏನು ಯತ್ನಾಳ್ ಅವರನ್ನ, ಯಾಕಂತಂದ್ರೆ ಈಗಾಗಲೇ ಅಮಿತ್ ಶಾ ಮತ್ತು ಡಿ ಕೆ ಶಿವಕುಮಾರ್ ಅವರು ಒಳ್ಳೆ ಬಾಂಧವ್ಯವನ್ನು ಹೊಂದಿದ್ದಾರೆ. ಅಥವಾ ಡಿ ಕೆ ಶಿವಕುಮಾರ್ ಅವರ ಕಡೆಯಿಂದ ಯತ್ನಾಳ್ ಅವರನ್ನ ಪಕ್ಷಕ್ಕೆ ಸೇರಿಸಿಕೊಳ್ಳುವಂತಹ ಅಥವಾ ಪಕ್ಷಕ್ಕೆ ಮತ್ತೆ ವಾಪಸ್ ಕರೆಸ್ಕೊಳ್ಳುವಂತಹ ಮಾತ್ ಕರೆಸಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರಾ? ಅಥವಾ ಆ ಸಂದೇಶವನ್ನು ಇಟ್ಕೊಂಡು ಏನಾದರೂ ಹೋಗಿದ್ರಾ? ಅಥವಾ ಕಾಂಗ್ರೆಸ್ ಪಕ್ಷಕ್ಕೆ ಏನಾದರೂ ಬರ್ತಾರಾ ಇವರಿಬ್ಬರು ಸೇರಿಕೊಂಡು? ಅಥವಾ ಏನಾದರೂ ಒಂದು ಯತ್ನಾಳ್ ಅವರ ಸಂದೇಶವನ್ನು ಏನಾದರೂ ತಗೊಂಡು ಬಂದಿದ್ದಾರಾ? ಹೀಗೆ ಹತ್ತು ಹಲವಾರು ಪ್ರಶ್ನೆಗಳು ಮೂಡೋದಕ್ಕೆ ಶುರು ಏನಂತಂದ್ರೆ ಶುರುವಾಗತ್ತೆ. ಆದರೆ ಇವ್ರು ಏನು ಹೇಳ್ತಾರೆ ಅಂತಂದ್ರೆ ಕೆಲವೊಂದಿಷ್ಟು ದಾವಣಗೆರೆ ಸೇರಿದಂತೆ ಕೆಲವೊಂದಿಷ್ಟು ಕೆಲಸಕ್ಕೆ ಸಂಬಂಧಿಸಿದಂತೆ ನಾವು ಬಂದಿದ್ವಿ, ಭೇಟಿಯಾಗಿದ್ದೀವಿ ಅಂತ ಹೇಳಿದ್ದಾರೆ. ಆದರೆ ಈಗ ಕಾಂಗ್ರೆಸ್ ಪಕ್ಷದಲ್ಲೂ ಕೂಡ ದೊಡ್ಡ ಜ್ವಾಲೆ ಹೊತ್ತಿಕೊಂಡು ಉರಿತಾ ಇದೆ, ಈ ಕಡೆ ಬಿ ಜೆ ಪಿಯಲ್ಲೂ ಕೂಡ ಜ್ವಾಲೆ ಹೊತ್ತಿಕೊಂಡು ಉರಿತಾ ಇದೆ. Because of Yatnal. Yatnal ಅವರು ಏನಂತಂದರೆ ಬಿ ವೈ ವಿಜಯೇಂದ್ರ ಅವರನ್ನ ಕೆಳಗಿಳಿಸೇ ಇಳಿಸ್ತೀವಿ ಅನ್ನುವಂತಹ ಪಟ್ಟನ್ನು ಹಿಡಿದಿದ್ರು. ಆದರೆ ಬಿ ಜೆ ಪಿ ಏನು ಮಾಡ್ತಂತಂದರೆ ಅವ್ರನ್ನೇ ಕಿತ್ತು ಬಿಸಾಕ್ಬಿಡ್ತು. ಇವರ ಜೊತೆಗೆ ಯತ್ನಾಳ್ ಅವರ ಜೊತೆಗೆ ಸೇರಿಕೊಂಡಂತಹ ಇವರ ಬಣ ಏನೊಂದು ಟೀಮ್ ಇತ್ತಲ್ಲ, ಆ ಟೀಮ್ ಈಗ ವೀಕ್ ಆಗ್ತಾ ಇದೆಯಾ ಬಿ ಜೆ ಪಿಯಲ್ಲಿ ಇಟ್ಕೊಂಡು? ಮುಂದಿನ ದಿನಗಳಲ್ಲಿ ಏನಾಗುತ್ತೆ? ಈಗ ಬಿ ಪಿ ಹರೀಶ್ ಮತ್ತು ಸಿದ್ದೇಶ್ವರ್ ಅವರು ಸಿದ್ದೇಶ್ ಅವರಿಗೆ ಮುಂದಿನ ದಿನಗಳಲ್ಲಿ ಬಿ ಜೆ ಪಿ ಹೆಂಗೆ ನೋಡ್ಕೊಳ್ಳುತ್ತೆ, ಹೈಕಮಾಂಡ್ ಹೆಂಗೆ ನೋಡ್ಕೊಳ್ಳುತ್ತೆ? ಅದಕ್ಕೋಸ್ಕರ ನಾವೇನಾದರೂ ಸೇಫ್ ಆಗಿ ಡಿ ಕೆ ಶಿವಕುಮಾರ್ ಅವರ ಜೊತೆಗೆ ಮಾತುಕತೆಯನ್ನು ನಡೆಸಿ ಏನಂತಂದರೆ ಒಂದು ಬೈ ಸ್ಟ್ಯಾಂಡಲ್ಲಿ ನಾವು ಕಾಂಗ್ರೆಸ್ ಪಕ್ಷ ಸೇರಿಕೊಳ್ಳಬಹುದಾ ಅಂತ ಏನಾದರೂ ಒಂದು ಪ್ರಯತ್ನ ಮಾಡಿದ್ದಾರಾ ಅನ್ನುವಂತಹ ಪ್ರಶ್ನೆ ಮೂಡೋದು ಸಹಜ. ಇನ್ನು ಮುಂದಿನ